ಹಾಯ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ, ಒಂದು ದಸರಾ ಟ್ರಿಪ್ ಹೋಗ್ತಾ ಇದ್ದೀನಿ. ಇವತ್ತಿಂದ ನಮ್ಗೆ ರಜಾ, ಕೆಲಸ ಎಲ್ಲ ಫುಲ್ಲು ಫ್ರೀ ಇನ್ನೊಂದು ವಾರ. ಸೊ ಅದಕ್ಕೆ ಒಂದು ಸ್ವಲ್ಪ ಕೂಲಾಗಿರೋಣ ಅಂತ ಬ್ಯಾಂಗ್ಳೂರು ಬಿಟ್ಟು ಹೋಗ್ತಾ ಇದ್ದೀನಿ. ನಾನು, ನಮ್ಮ ಸ್ನೇಹಿತ ಹರೀಶು ಮತ್ತು ಇನ್ನೊಬ್ಬರು ಮಂಜು ಅಂತ ಮೂರು ಜನನೂ ಹೊರಟಿದ್ವಿ. ಇನ್ನೊಬ್ರು ಬರಬೇಕಿತ್ತು, ಮಿಸ್ ಆಯಿತು. ಸೊ ಅದಕ್ಕೂ ಮುಂಚೆ ಎಲ್ಲ ರೆಡಿಯಾಗಿ ಸ್ನೇಹಿತರೆ, ಮೂರುವರೆಗೆ ಅಲಾರಾಮ್ ಇಟ್ಕೊಂಡೆ. ಮೂರುವರೆಗೆ ಅಲಾರಾಮ್ ಇಟ್ಕೊಂಡು ಎದ್ದು ಗೀಸರ್ ಸ್ವಿಚ್ ಆನ್ ಮಾಡಿ ಮತ್ತೆ ಒಂದು ಎರಡು ನಿಮಿಷ ಮಲಗೋಣ ಅಂತ ಮಲಗದೆ ಸ್ನೇಹಿತರೆ, ನಿದ್ದೆ ಎಳೆದು ಬಿಡ್ತು. ನಿನ್ನೆ ಎಲ್ಲ ಆಯ್ತಾ ಪೂಜೆದ ಕೆಲಸ ಓಡಾಟ, ಮೈಕೈ ಎಲ್ಲ ನೋವು, ಮತ್ತೆ ನಿದ್ದೆ ರಪ್ಪ ಅಂತ ಹೇಳ್ಬಿಟ್ಟು ನೋಡ್ಕೊಂಡೇ ಇಲ್ಲ. ನಮ್ಮ ಸ್ನೇಹಿತರುಗಳೆಲ್ಲ ಒಂದು ಹತ್ತು ಇಪ್ಪತ್ತು ಫೋನ್ ಮಾಡವ್ರೆ ಬೆಳಗಿಂದ, ಮಲಗ್ಬಿಟ್ಟಿದ್ದೀನಿ ಕೊಟ್ಟ ಕೈ ಹರ್ಷ ಅಂತ. ಅಯ್ಯೋ ರಪ್ಪ ಅಂತ ಹಿಂಗೆ ಎದ್ದೆ, ಟೈಮ್ ಆರು ಗಂಟೆಗೆ ಹೋಗಿದೆ. ಆ್ಯಕ್ಚುಲಿ ನಾವು ನಾಲ್ಕು ಗಂಟೆಗೆ ಬಿಡಬೇಕಾಗಿತ್ತು. ಸೊ ಆರು ಗಂಟೆ ಆಗೋಯ್ತು, ಏನೂ ಮಾಡೋಕ್ಕಾಗಲ್ಲ, ಇವೆಲ್ಲ ಆಗುತ್ತೆ ಟ್ರಿಪ್ ಅಂದಮೇಲೆ. It's okay. ಈಗ ಹೋಗಿ ನಮ್ಮ ಬಾಯ್ಸ್ ಹತ್ರ ಉಗಿಸ್ಕೊಬೇಕಷ್ಟೇ, ಬೇರೆ ಏನಿಲ್ಲ. ಸೊ ಅವರು ಅಲ್ಲಿ ನೆಲಮಂಗ್ಲ ಸೋಲೂರು ಹತ್ರ ಹತ್ಕೊಳ್ತಾರೆ ಅವರು, ಅದೇ ಊರು ಇಬ್ರದ್ದು. ಸೊ ನಾನು ಅವ್ನ ಅಲ್ಲಿ ಪಿಕ್ ಮಾಡಿಕೊಂಡು ಸೊ ಡೈರೆಕ್ಟ್ ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಪಯಣ ಎಲ್ಲ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಟು ಬಿ ಫ್ರ್ಯಾಂಕ್ ಏನೂ ಪ್ಲ್ಯಾನ್ ಇಲ್ಲ, ಗಾಡಿ ಎತ್ಕೊಂಡು ಬಿಡ್ತಾ ಇರೋದು ಅಷ್ಟೇ. ಎಲ್ಲಿಗೆ ಹೋಗೋದು ಏನು ಅನ್ನೋದು ಏನೂ ಐಡಿಯಾ ಇಲ್ಲ. ಸೊ ನೋಡೋಣ ಬನ್ನಿ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ. ಫಸ್ಟು ಬಂದ್ಬಿಡೋಣ ಮನೆಯಿಂದ ಆಚೆ, ಆಮೇಲೆ ಪ್ಲ್ಯಾನ್ ಮಾಡೋಣ, ಆನ್ the road plan ಮಾಡೋಣ ಎಲ್ಲಿಗೆ ಹೋಗೋದೇನು ಅಂತ. ಆ್ಯಕ್ಚುಲಿ ಪ್ರಿಪೇರ್ ಆಗಿ ನಾವು ಟ್ರಿಪ್ಗೆ ಎಲ್ಲಿ ಹೋಗ್ಬೇಕು ಅನ್ನೋದು ಪ್ರಿಪೇರೇ ಆಗಿಲ್ಲ. ಜಸ್ಟ್ ನಾವು ಪ್ರಿಪೇರ್ ಆಗಿದ್ದು ಗಾಡಿ ಎತ್ಕೊಂಡು ಹೋಗ್ತಾ ಇರೋಣ ಅಷ್ಟೇ, ಬಟ್ಟೆಗಳು ಎತ್ಕೊಂಡು. ಸೊ ಇಷ್ಟೇ ಪ್ಲ್ಯಾನ್ ಆಗಿದ್ದು, ಒಂದು ತ್ರೀ ಡೇಸ್ ಔಟಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಬಂದಿದ್ದಾರೆ ನಮ್ಮ ಸ್ನೇಹಿತರು, ಹರೀಶ ಬಂದಿದ್ದಾರೆ, ಆಮೇಲೆ ಮಂಜೂರ್ ಬಂದಿದ್ದಾರೆ. ಮಂಜೂರ್ ಇಲ್ಲ ಅಷ್ಟು ಕವರ್ ಆಯ್ತಲ್ಲ, ಅದಾದ್ಮೇಲೆ ಆ್ಯಂಗಲ್ ಸೆಟ್ ಮಾಡ್ಕೊಳ್ತೀವಲ್ಲ ಎಲ್ಲಾದರೂ ಟಿಫನ್ ಗಿಫನ್ ನಿಲ್ಲಿಸಿದಾಗ. ಸೊ ಇಲ್ಲಿಂದ ಅಟ್ಟಿಲಕ್ಕಮ್ಮ ದೇವಸ್ಥಾನ, ಜಲಗೇರಮ್ಮನ ದೇವಸ್ಥಾನ ಇವ್ರದ್ದು ದರ್ಶನ ಮಾಡಿಕೊಂಡು ಡೈರೆಕ್ಟ್ ಎಲ್ಲಿಗೆ ಹೋಗೋದು ಅಂತ ಆನ್ the way ದೇವಸ್ಥಾನ ದರ್ಶನ ಮಾಡಾದ್ಮೇಲೆ ಡಿಸೈಡ್ ಮಾಡ್ತೀವಿ.
ಜಲಗಿರಮ್ಮ.
ಸೊ ಬನ್ನಿ ಹೋಗೋಣ. ಆನ್ the way ನಾವು ಅವಾಗವಾಗ ನಿಮಗೆ ಸಿಗ್ತಾ ಇರ್ತೀವಿ. ಹರೀಶ್ ಹಂಗೆ ಅವಾಗವಾಗ ಸ್ವಲ್ಪ ತಲೆ ಬಗ್ಗಿಸಿರ್ತಾನೆ, ಗೊತ್ತಲ್ಲ ನಿಮ್ಗೆ, ಆಲ್ರೆಡಿ ಹಳೆ ವ್ಲಾಗರ್ಸ್ ಎಲ್ಲ ನೋಡಿರ್ತೀರ ಅವನ್ನ.
ಗಾಡಿ ಗಾಡಿ ಬಿಟ್ಟು ಮೇಲೆ ಹೋಗ್ಬೇಕು.
ಸೊ ಬನ್ನಿ ಹೋಗೋಣ. ಗೈಸ್, ಜಲಗೇರಮ್ಮ ದೇವಸ್ಥಾನದಲ್ಲಿದ್ದೀವಿ. ಒಳ್ಳೆ ದರ್ಶನ ಆಯಿತು, ಪ್ರಸಾದನ ಕೊಟ್ಟಿದ್ದಾರೆ. ಸೊ ಇಲ್ಲ ಪ್ರಸಾದ ಎಲ್ಲ ತಿನ್ಬಿಟ್ಟು ಸೊ ನೆಕ್ಸ್ಟು ಸೊ ಆನ್ the way ಪ್ರಸಾದ ಎಲ್ಲ ತಿಂದಾದ್ಮೇಲೆ ನೆಕ್ಸ್ಟ್ ಆನ್ the way ಸಿಗ್ತೀನಿ ಸ್ನೇಹಿತರೆ ನಿಮಗೆ. ಒಳ್ಳೆ ಪ್ರಸಾದ ಗೈಸ್, ಒಳ್ಳೆ ಪ್ರಸಾದ, ಹೊಟ್ಟೆ ತುಂಬ ಊಟ ಆಯಿತು. ಸೊ ನೆಕ್ಸ್ಟ್ ಅಟಿಲಕ್ಕಮ್ಮ ದೇವಸ್ಥಾನದಲ್ಲಿ ಸುಮ್ಮನೆ ಆಚೆಯಿಂದನೇ ಕೈ ಮುಕ್ಕೊಂಡು ಸೊ ಪಯಣ ಮುಂದುವರ್ಸೋಣ ಬನ್ನಿ. ಸೂಪರ್ ಆಗಿತ್ತು ಮಾತಾ ಪ್ರಸಾದ. ಇಲ್ಲಿ ಅನ್ನ ಇಲ್ಲಿ ಅನ್ನದ ಭಾಗ್ಯ ಇತ್ತು ಅನ್ಸುತ್ತೆ ನಮಗೆ. ಸೊ ಅದಕ್ಕೆ ಗೈಸ್ ಇವತ್ತು ಇಲ್ಲಿ ಇಲ್ಲಿ ತಿನ್ನಬೇಕು ಅಂತಾನೆ ಇವತ್ತು ಟ್ರಿಪ್ಪು ಲೇಟ್ ಆಯಿತು ಅನ್ಸುತ್ತೆ ನಾವು ಹೊರಡೋದು ಬಹುಶಃ. ಏನು ಮಂಜಣ್ಣ?
Hundred percent ನಾವು ತಿಂದೇ ಇಲ್ಲ ಫಸ್ಟ್ ಟೈಮ್.
ಹ್ಞೂ ಸೊ ಬನ್ನಿ ಈಗ ನೋಡಿ, ಇವರು ಇವ್ರ ಮನೆ ದೇವ್ರು ಆ್ಯಕ್ಚುಲಿ ಇವತ್ತವರೆಗೂ ಇವ್ರ ಹಿಸ್ಟ್ರಿಲಿ ಇವತ್ತೇ ಫಸ್ಟ್ ಟೈಮ್ ಇಲ್ಲಿ ಅವ್ರಿಗೆ ಅನ್ನಪ್ರಸಾದ ಸಿಕ್ಕಿದ್ದು ನೋಡಿ. ಅದಕ್ಕೆ ಇವತ್ತು ದೇವರು ಲೇಟಾಗಿ ನಮ್ಮನ್ನ ದರ್ಶನ ಮಾಡ್ಕೊಂಡು ಹೋಗ್ರಿ ನೀವು ಅಂದ್ಬಿಟ್ಟು
ಒಳ್ಳೆ ದರ್ಶನ ಆಯ್ತು.
ಒಳ್ಳೆ ದರ್ಶನನೂ ಆಯಿತು, ಒಳ್ಳೆ ಪ್ರಸಾದ ತಗೊಂಡು ಈಗ ಅಟಿಲಕ್ಕಮ್ಮ ದೇವಸ್ಥಾನದಲ್ಲಿ ಸುಮ್ಮನೆ ಕೈ ಮುಕ್ಕೊಂಡು ಆಚೆಯಿಂದಾನೆ ಪಯಣ ಮುಂದುವರ್ಸೋಣ. ಹೋಗ್ತಾ ಹೋಗ್ತಾ ಆನ್ the way ಹೇಳ್ತೀವಿ ಎಲ್ಲೋಗೋದು. ಇವಾಗಲೂ ನಾವೇನೋ ಏನೋ ಪ್ಲ್ಯಾನ್ ಮಾಡಿಲ್ಲ, ಎಲ್ಲೋಗೋದು ಎಲ್ಲಿ ಸ್ಟೇ ಆಗೋದು ಏನೂ ಪ್ಲ್ಯಾನ್ ಇಲ್ಲ, ಸುಮ್ಮನೆ ಹೋಯ್ತಾ ಇರ್ತೀವಿ ಅಷ್ಟೇ. ಏನು ಗೈ?
ಹಾ ಎಸ್.
ಗೈಸ್ ನೋಡ್ಕೊಂಬಿಡಿ ಅಟಿಲಕ್ಕಮ್ಮ ದೇವಸ್ಥಾನ. ಗೈಸ್ ಶಿರಾ ರೋ ಶಿರಾಲ ಬಿಟ್ಟು ಮುಂದೆ ಹೋಗ್ತಾ ಇದೀವಿ ಚಿತ್ರದುರ್ಗ. ರೋಡೇ ಸಾಕ್ತಾ ಇಲ್ಲ. ಮೋಸ್ಟ್ಲಿ ಸಾಯಂಕಾಲ ರೀಚ್ ಆಗ್ಬೋದು ನಮ್ಮ ಡೆಸ್ಟಿನೇಷನ್ಗೆ. ನಾವು ಪ್ಲ್ಯಾನ್ ಮಾಡಿರೋದು ಫೈನಲಿ ಗೋವಾಗೆ. ಮೊದಲು ಪ್ಲ್ಯಾನ್ ಮಾಡಿದ್ದು ಒನ್ ಅವರ್ ಆ ಸೈಡ್ ಹೋಗೋಣ ಅಂತ, ಬೇಡ ಅಂತ ಹೇಳಿ ಫಸ್ಟು ಗೋವಾಗೆ ಹೋಗ್ಬಿಡೋಣ. ನೋಡ್ಬೋದು, ನಾನು ಆರಾಮಾಗಿ ಹಿಂದೆ ಮಲಗ್ಬಿಟ್ಟಿದ್ದೀನಿ ಫಸ್ಟ್ ಕ್ಲಾಸಾಗಿ. ಅದೇ ಸ್ಟ್ರೆಚ್ಚು. ಅಲ್ಲೆಲ್ಲಾದ್ರೂ ಊಟಕ್ಕೆ ನಿಲ್ಸಿದಾಗ ಸಿಗ್ತೀನಿ ಗೈಸ್. ನಂಗೆ ಗೊತ್ತು ನಿಮಗೆ ಟ್ರಾವೆಲ್ ನೋಡಲ್ಲ ನೀವು, ಲೈಕು ಕೊಡಲ್ಲ, ಅದಕ್ಕೆ ನಾವು ಸುಮ್ಮನೆ ಅವಾಗ ಅವಾಗ ಬರೋದು ಹೋಗೋದು ಮಾಡ್ತಾ ಇದೀವಿ. ಇವತ್ತೆಲ್ಲ ನಮ್ಮ ಈ ಟ್ರಿಪ್ನ ಸ್ಪಾನ್ಸರ್ ಬಂದು ಇವರೇ ಹರೀಶ್ ಅವರು. ಫುಲ್ ಸ್ಪಾನ್ಸರ್ ಅವ್ರದೇನೆ ಇವತ್ತು. ಗೈಸ್ ಇನ್ನ ಆರು ಏಳು ಕಿಲೋಮೀಟರ್ ಇದೆ ಪಂಜಿಮು.
ಬ್ರಿಡ್ಜ್ ಕವರ್ ಮಾಡಿ ಬ್ರಿಡ್ಜ್ ಮೇಲೆ ಬಂದೆ.
ಗೋವಾ ರೀಚ್ ಆದ್ವಿ. ಒಳ್ಳೆ ವೆದರ್ ಇದೆ, ಚಿಲ್ಡ್ ಇದೆ, ಮಳೆ ಬಂದು ನಿಂತಿದೆ. ಈಗ ಇನ್ನೂ ರೂಮ್ಸ್ ಹುಡುಕ್ಬೇಕು, because ನಾವು ಗೋವಾಗೆ ಹೋಗೋ ಪ್ಲಾನೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಸುಮ್ಮನೆ ರೋಡ್ ಟ್ರಿಪ್ ಹೊಡೆಯೋಣ ಅಂತ ಪ್ಲಾನ್ ಮಾಡಿದ್ದು. <clears throat> ಗೋವಾಗೆ ಬಂದ್ಬಿಟ್ಟಿದ್ದೀವಿ. ಸೊ ನಾಳೆ ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ತೀವಿ. ಇಲ್ಲೇ ಆಲ್ಮೋಸ್ಟ್ ಎಲ್ಲ ಇಲ್ಲಿರೋ ಪ್ಲೇಸಸ್ ಎಲ್ಲ ನೋಡಿದ್ದೀವಿ ನಾವು. ಸುಮ್ಮನೆ ನೋಡ್ದಿರೋ ಪ್ಲೇಸಸ್ ಆದಷ್ಟು ಟ್ರೈ ಮಾಡ್ತೀವಿ ಹೋಗೋದಕ್ಕೆ. ಇಲ್ಲಾಂದ್ರೆ ಸುಮ್ಮನೆ ಒಂದು ಎರಡು ಪ್ಲೇಸ್ ನೋಡಿಕೊಂಡು ಕೆಸಿನೋಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ಕೆಸಿನಲ್ಲಿ ವ್ಲಾಗ್ ಮಾಡೋಕ್ಕಾಗಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಲ್ಲಿ ಮೊಬೈಲೆಲ್ಲ ಯೂಸ್ ಮಾಡೋಕೆ ಬಿಡಲ್ಲ. ಮೇಲ್ಗಡೆ ಫುಡ್ ಕೋರ್ಟಲ್ಲಿ ಮಾತ್ರ ಬಿಡ್ತಾರೆ, ನನ್ಗೆ ಗೊತ್ತಿರೋ ಎಲ್ಲೂ ಬಿಡಲ್ಲ.
ಮೊಬೈಲ್ ಯೂಸ್ ಮಾಡೋದಕ್ಕೆ. ಮಾಮೂಲಿ ಬಾಗಾ ಬೀಚ್, ಕಲಂಗುಟೆ ಬೀಚ್, ಒಂದೆರಡು ಬೀಚ್ ನೋಡ್ದಿರೋ ಬೀಚ್ನ ನೋಡೋಣ ಅಂತ ನಾಳೆ. ಸೊ ಅದನ್ನ ನೋಡಿಕೊಂಡು ಸಾಯಂಕಾಲ ಕೆಸಿನಾಗ ಹೋಗ್ತೀವಿ. ಇದೀವಿ ಆಲ್ಮೋಸ್ಟ್ ರೀಚೇ. ಸೊ ಫಸ್ಟು ಫ್ರೆಶ್ ಅಪ್ ಆಗಬೇಕು ರೂಮ್ಗೆ ಹೋಗಿ. ಬೆಳಗ್ಗೆ ಆರು ಗಂಟೆ ಗಾಡಿ ಎತ್ತಿದ್ದು, ಸಮಯ ಈಗ ಒಂಬತ್ತು ಮುಕ್ಕಾಲು. ಅಲ್ಲಲ್ಲೇ ಗ್ಯಾಪ್ ಕೊಟ್ಕೊಂಡು ರೆಸ್ಟ್ ಮಾಡಿಕೊಂಡು ಮಾತಾಡ್ಕೊಂಡು ಅಳತೆ ಹೊಡ್ಕೊಂಡು <coughs> ಗೋವಾ ಇಷ್ಟೊತ್ತಿಗೆ ರೀಚ್ ಆಗಿದ್ದೀವಿ. ಟ್ವೆಂಟಿ ಫೋರ್ ಅವರ್ಸ್ ಆಲ್ಮೋಸ್ಟ್, ಇನ್ನೊಂದು sorry twelve hours twelve hours almost twelve hours ಆಗಿದೆ.
Twelve hours, twelve hours Thirteen fourteen hours.
Fifteen hours.
ಹ್ಞೂ ಬಟ್ ಒಳ್ಳೆ ಟ್ರಿಪ್ ಇತ್ತು, ಒಳ್ಳೆ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಮಾತಾಡ್ಕೊಂಡು. ಇನ್ನೇನು ಒಂದು ಐದು ಮೂರು ಕಿ ಮೂರು ನಾಲ್ಕು ಕಿಲೋಮೀಟ್ರು ಪಂಜಿಮ್ ರೀಚ್ ಆಗ್ತೀವಿ. ಬಟ್ ಪಂಜಿಲ್ ರೂಮ್ ಮಾಡಲ್ಲ, ನಿಮಗೆಲ್ಲ ಗೊತ್ತು ಸಿಕ್ಕಾಪಟ್ಟೆ costly. So on the way ಇಲ್ಲೆಲ್ಲಾದ್ರೂ ನೋಡ್ತೀವಿ. ಪಂಜಿಮ್ಗೆ ಹೋಗೋಕ್ಕಿಂತ ಮುಂಚೆನೇ ಅದನ್ನ ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ತು ರೂಮು ಅಂದರೆ ಪಂಜಿಗೆ ಹೋಗೋಕ್ಕಿಂತ ಮುಂಚೆನೇ ರೂಮ್ ಮಾಡಿಬಿಟ್ಟು ಆಮೇಲೆ ನೈಟ್ ಔಟ್ಗೆ ಹೋಗ್ತೀವಿ. City right beat city beat ಆಗ್ತೀವಿ.
ಒಳ್ಳೆ.
ಸೊ ಬನ್ನಿ ಹೋಗೋಣ.